ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ಯಾರೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಂಚಿಕೆ ಶುರುವಿನಲ್ಲಿ ಶಾಂತಿ ಇನ್ನೊಬ್ಬರು ಸಂತೋಷಕ್ಕೆ ತಣ್ಣೀರು ಎರಚ್ತಾ ಇದ್ರೆ ಕೊನೆಗಾಲದಲ್ಲಿ ನೀನು ನಿನ್ನ ಗಂಡ ಒಂದು ಮೂಲೆಯಲ್ಲಿ ಶಟ್ಕೊಂಡು ಬಿದ್ದಿರಬೇಕಾಗುತ್ತೆ ಅಂತ ಹೇಳ್ತಾಳೆ. ಅದನ್ನ ಕೇಳಿಸ್ಕೊಂಡಂತ ಮೀನಾಗೆ ತುಂಬ ಕೋಪ ಬರುತ್ತೆ. ಆಗ ಮೀನಾ ತಾನು ಕೂತಿರೋ ಚೇರನ್ನ ಜೋರಾಗಿ ಒದ್ದು ಅತ್ತೆ ಅಂತ ಚೀರ್ತಾ ಶಾಂತಿ ಹತ್ರ ಕೋಪದಿಂದ ಬರ್ತಾ ಇರ್ತಾಳೆ. ಅದನ್ನ ನೋಡಿ ಶಾಂತಿಗೆ ತುಂಬ ಗಾಬರಿ ಆಗುತ್ತಾ ಹಿಂದೆ ಸರಿತಾ ಇರ್ತಾಳೆ. ಆಗ ಮೀನನ್ ನೋಡಿ ತುಂಬ ಗಾಬರಿಗೊಂಡಂಥ ಶಾಂತಿ, ಮನೋಜ, ರವಿ ಯಾರಾದರೂ ಬರ್ರೋ, ನನ್ ಕೊಂದ್ಬಿಡ್ತಾಳೆ ಅಂತ ಹೇಳಿ ಹೇಳ್ತಿರ್ತಾಳೆ. ಛೀ ಅತ್ತೆ, ನೀವು ಮನುಷ್ಯನೇ ಅಲ್ಲ ಅಂತ ಹೇಳಿ ಮೀನಾ ಅಲ್ಲಿಂದ ಹೊರಡ್ತಾಳೆ. ಆಗ ಶಾಂತಿ ತುಂಬ ಭಯದಲ್ಲಿರ್ತಾಳೆ. ಅಲ್ಲೇ ಇರೋ ಫಿಲ್ಟರ್ನಲ್ಲಿರೋ ನೀರನ್ನ ಕೈಯಲ್ಲೇ ಕುಡಿತಾ ಇವಳು ನನ್ನೇನಾದರೂ ಕೊಂದ್ಬಿಡ್ತಾಳೆ ಅಂತ ಹೇಳ್ತಾ ತುಂಬ ಭಯಗೊಂಡು ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಹೊರಗಡೆ ಸೂರ್ಯ ಹಾಡು ಹೇಳ್ತಾ ತನ್ನ ಕಾರ್ನ ತೊಳಿತಾ ಇರ್ತಾನೆ. ಆಗ ಅಲ್ಲಿಗೆ ಒಂದು ಗೂಡ್ಸ್ ಗಾಡಿ ಬರುತ್ತೆ. ಅದರಲ್ಲಿರೋ ಇಬ್ಬರು ವ್ಯಕ್ತಿಗಳು ಬಂದು ಮಾಲನ್ನ ಕೆಳಗಡೆ ಇಳಿಸ್ತಾ ಇರ್ತಾರೆ. ಆಗ ಸೂರ್ಯ ಏನಿದು ಅಂತ ಕೇಳಿದಾಗ ಎ ಸಿ ಸರ್ ಅಂತ ಹೇಳ್ತಾರೆ. ಆ ಹುಡ್ರು ರಾಂಗ್ ಅಡ್ರೆಸ್ ಬಂದಿರಬಹುದು ಅಂತ ಹೇಳಿದಾಗ ಇಲ್ಲ ಸರ್ ಅಂತ ಹೇಳಿ ಒಂದು ಹಾಳಿನ ತೆಗೆದು ಶಾಂತಿ ನಿವಾಸ ಅಂತ ಇದೆ ಸರ್, ರಂಗನಾಥ್ ಅವರ ಅಡ್ರೆಸ್ಸಲ್ಲಿದೆ ಅಂತ ಹೇಳಿದಾಗ ಸೂರ್ಯ ಅದನ್ನ ಇಸ್ಕೊಂಡು ನೋಡಿ ಯಾರು ಕಳಿಸಿರ್ಬೋದು ಅಂತ ಹೇಳಿ ಫ್ರಮ್ ಅಡ್ರೆಸ್ ನೋಡಿದಾಗ ಅದು ಶೀಲಾ ಅವರ ಅಡ್ರೆಸ್ ಆಗಿರುತ್ತೆ. ಆಗ ಸೂರ್ಯ ಇದನ್ನ ಇಟ್ಕೊಳ್ಳಿ ಒಂದು ನಿಮಿಷ, ಇದು ಇಲ್ಲೇ ಇರಲಿ ಅಂತ ಹೇಳಿ ವಾಸುದೇವ್ ಅವ್ರಿಗೆ ಕಾಲ್ ಮಾಡ್ತಾನೆ. ಈ ಕಡೆ ಮನೆಯಲ್ಲಿ ಕಾಫಿ ಕುಡ್ತಾ ನಿಂತಿರೋ ವಾಸುದೇವ್ ಅವರು ಸೂರ್ಯನ ನಂಬರ್ ನೋಡಿದ ತಕ್ಷಣ ಸೂರ್ಯನ ಫೋನು ನೀನೇ ಮಾತಾಡು ಅಂತ ಹೇಳಿ ಶೀಲನ್ ಕೈಗೆ ಕೊಡ್ತಾರೆ. ಆಗ ಶೀಲಾ ಮಾತಾಡೋಕೆ ಶುರು ಮಾಡ್ತಾಳೆ. ಆಗ ಸೂರ್ಯ ಮೇಲ್ ವರ್ಗಕ್ಕೆ ಕಾಲ್ ಮಾಡಿದ್ದು ಫಿಮೇಲ್ ವರ್ಗ ಮಾತಾಡ್ತಿದ್ದೆ ಅಂದಾಗ ನೀನೇ ಫೋನ್ ಮಾಡಿದ್ದೆಲ್ಲ ಮಾತಾಡು ಅಂತ ಹೇಳಿ ಶೀಲಾ ಹೇಳ್ತಾರೆ. ಓಸಿಲಿ ಎ ಸಿ ಕಳಿಸಿದ್ರಲ್ಲ, ಏನು ಮ್ಯಾಟ್ರು ಅಂತ ತಿಳ್ಕೊಬೇಕಿತ್ತು ಅಂತ ಸೂರ್ಯ ಹೇಳಿದಾಗ, ನೋಡಪ್ಪ ಶೆಕೆಗಾಲ ಶುರುವಾಗ್ತಾ ಇದೆ, ನನ್ನ ಮಗಳಿಗೆ ಶೆಕೆ ಆಗುತ್ತೆ, ಅದಕ್ಕೋಸ್ಕರ ಎ ಸಿ ಕಳಿಸಿದ್ದು ಅಂತ ಹೇಳ್ತಾಳೆ ಶೀಲಾ. ಆಗ ಸೂರ್ಯ ನೋಡಿ, ನಾನು ನಿಮ್ಗೆ ಎರಡು ವಿಷಯನ ಕ್ಲಿಯರ್ ಮಾಡಬೇಕು. ಮೊದಲೇದು ಏನಪ್ಪ ಅಂತಂದರೆ ಈ ಶೆಕೆಗಾಲ ಎಲ್ಲ ಬರೋದು ಮೈಯಲ್ಲಿರೋ ಕೊಬ್ಬು ಇಳಿದು ನೀರಾಗಿ ಹೋಗಲಿ ಅಂತ ಹೇಳಿ, ಅದಕ್ಕೆ ಎ ಸಿನೆಲ್ಲ ಹಾಕ್ಕೊಂಡು ಆರೋಗ್ಯ ಹಾಳು ಮಾಡ್ಕೋಬಾರ್ದು. ಇನ್ನೊಂದೇನಪ್ಪ ಅಂತಂದರೆ ನನ್ನ ನಮ್ಮ ಡ್ಯಾಡ್ಗೆ ಇರೋದು ಮೂರು ಜನ ಸಣ್ಣು, ನಮ್ಮ ಮನೆಗೆ ಏನು ಬೇಕಾದರೂ ನಾವೇ ತೊಗೊಳ್ತೇವೆ, ಅದಕ್ಕೂ ಮಿಕ್ಕಿನೂ ಬೇಕು ಅಂತಂದರೆ ನಿಮ್ಮ ಮಗಳಿಗೆ ಗಂಡ ಅಂತ ಹೇಳಿ ರವಿ ಇದ್ದಾನೆ, ಮಾವ ಅಂತ ಹೇಳಿ ನಮ್ಮಪ್ಪ ಇದ್ದಾರೆ, ಹಾಗೆ ಭಾವಂದ್ರ ಅಂತ ಹೇಳಿ ನಾನು ಮನೋಜ ಇದ್ದೀವಿ. ನಮ್ಮ ಮನೆಗೆ ಏನು ಬೇಕೋ ನಾವೇ ತಗೊತೀವಿ, ಇದು ನಮಗೆ ಅವಶ್ಯಕತೆ ಇಲ್ಲ, ಕಳಿಸಿದ್ದಕ್ಕೆ thanks, return ಕಳಿಸ್ತೀವಿ ಅಂತ ಹೇಳಿ ಸೂರ್ಯ ನನಗೇನು ಅನಿಸ್ತೋ ಅದನ್ನ ಹೇಳಿದ್ದೀನಿ ಅಂತ ಹೇಳಿ ಫೋನ್ ಇಡ್ತಾನೆ. ಸೂರ್ಯನ ಮಾತನ್ನು ಕೇಳಿಸ್ಕೊಂಡಂಥ ಶೀಲಾ ಹಾಗೂ ವಾಸುದೇವ್ಗೆ ತುಂಬ ಕೋಪ ಬರುತ್ತೆ. ಈ ಕಡೆ ಸೂರ್ಯ ಅಣ್ಣಂದ್ರ ನಮ್ಗಿದು ಬೇಡ, ಇಲ್ಲಿಂದ ತೊಗೊಂಡೋಗಿ ಅಂತ ಹೇಳಿದಾಗ ಆ ಹುಡ್ರು ನೋಡಿ ಸರ್ ಎ ಸಿ ಬಂದಿದೆ ಬೇಡ ಅಂತ ಹೇಳ್ತಿದ್ರಲ್ಲ ಅಂತ ಹೇಳಿದಾಗ, ನೋಡಪ್ಪ ನಮಗೆ ಆ ದೇವರು ಬಿಟ್ಟಿಯಾಗಿ ಗಾಳಿ ಕೊಟ್ಟಿದ್ದಾನೆ, ಅದಷ್ಟೇ ಸಾಕು ನಮಗೆ, ಈ ಬಹುಮಾನ, ಕಂಡೋರ್ ಮನೆ ವರಮಾನ, ವರದಕ್ಷಿಣೆ ರೂಪದಲ್ಲಿ ಸನ್ಮಾನ ಇದ್ಯಾವುದು ನಮ್ಗೆ ಬೇಡ, ಬೇಕಂದರೆ ಆಫರ್ ಇದೆ ನೋಡಿ, ನೀವೇ ನಿಮ್ಮ ಮನೆಗೆ ಹೋಗಿ ಹಾಕ್ಕೊಳ್ಳಿ, ಬಿಲ್ ಹೆಂಗಾದರೂ ಅವರೇ ಕೊಡ್ತಾರಲ್ಲ ಅಂತ ಹೇಳಿ ಸೂರ್ಯ ಹೇಳಿದಾಗ ಆ ಹುಡ್ರು ಮತ್ತೆ ಫೋರ್ಸ್ ಮಾಡೋಕ್ಕೆ ಶುರು ಮಾಡ್ತಾರೆ. ಆಗ ಸೂರ್ಯ ಜೋರು ಮಾಡಿ ಇಲ್ಲಿಂದ ತೊಗೊಂಡು ಹೋಗ್ತಿರೋ ಇಲ್ಲ ವಾಷಿಂಗ್ ಬಟ್ಟೆಲ್ಲ ಹೊಡೆದಾಕ್ಬಿಡ್ಲು ಅಂತ ಹೇಳಿ ಜೋರು ಮಾಡಿದಾಗ ಆ ಹುಡ್ರು ಎ ಸಿನ ತೊಗೊಂಡು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಹಾಲಲ್ಲಿ ವಾಸುದೇವ್ ಅವರು ಯೋಚನೆ ಮಾಡ್ತಾ ಓಡಾಡ್ತಾ ಇರ್ತಾರೆ. ಆಗ ಅಲ್ಲಿಗೆ ಬಂದ ಶೀಲಾ ಈಗಲೇ ಆ ಶಾಂತಿ ಅವ್ರಿಗೆ ಕಾಲ್ ಮಾಡಿ ಆ ಸೂರ್ಯ ಎ ಸಿನ ವಾಪಸ್ ಕಳಿಸಿದ್ದನ್ನ ಹೇಳ್ತೀನಿ, ಅವನಿಗೆ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿ ಮಾತಾಡ್ತಿರುವಾಗ ವಾಸುದೇವ್ ಅವರು ಅವನಿಗೆ ಬುದ್ಧಿ ಕಲಿಸ್ತೀಯೋ ಬಿಡ್ತೀಯೋ, ನಿನಗೆ ಬುದ್ಧಿ ಇಲ್ಲೋದನ್ನ ನಿರೂಪಿಸ್ತಿದೀಯಾ ಅಂತ ಹೇಳಿ ಶಾ ಶೀಲಾಗೆ ಬೈತಾ ಇರ್ತಾರೆ. ನೀರು ನೀರು ಒನ್ನೀರು ಹೊಡೆಯೋ ಕೋಲ್ ಬೇರೆ ಅನ್ನೋ ಗಾದೆ ಮಾತು ಕೇಳಿಲ್ವಾ ನೀನು? ನಾವು ಯಾವತ್ತಿದ್ರೂ ಆ ಮನೆಗೆ ಹೊರಗಿನವರೇ, ನಾವು ಹೇಳ್ಕೊಟ್ರು ಅವರು ಜಗಳ ಆಡಲ್ಲ, ಆಡಿದ್ರು ಒಂದು ವೇಳೆ ನಮಗೆ ಅದರಿಂದ ಪ್ರಯೋಜನ ಇರಲ್ಲ. ಮತ್ತೆ ಏನು ಮಾಡೋದು ಅಂತ ಹೇಳಿ ಶೀಲಾ ಕೇಳಿದಾಗ ಆ ಎ ಸಿನ ಮತ್ತೆ ಮನೋಜನ ಅಂಗಡಿಗೆ ವಾಪಸ್ ಕಳಿಸ್ಬೇಕು. ವ್ಯಾಪಾರ ಆಗಿರೋ ಮೊದಲೇ ವಸ್ತು ಅಂಗಡಿಗೆ ರಿಟರ್ನ್ ಬಂದರೆ ಆ ಓನರ್ಗೆ ಆಗುವಂಥ ಹಿಂಸೆ ಹೇಳ್ಕೊಡೋಕ್ಕಾಗಲ್ಲ ಎಷ್ಟಿರುತ್ತೆ ಅಂತ. ಆ ಫಸ್ಟ್ರೇಷನ್ನ ಮನೋಜ ಸೂರ್ಯನ ಮೇಲೆ ತೀರ್ಸ್ಕೊತಾನೆ. ಆಗ ಅವ್ರವರಲ್ಲೇ ಜಗಳ ಶುರುವಾಗುತ್ತೆ. ನಮ್ಮಿಂದ ಜಗಳ ಶುರುವಾಗೋದಕ್ಕೂ ಅವ್ರವರೇ ಜಗಳ ಮಾಡ್ಕೊಳ್ಳೋದಕ್ಕೂ ತುಂಬ ವ್ಯತ್ಯಾಸ ಇದೆ ಕಣೇ. ಆಗ ಶೀಲಾ ಹಾಗಿದ್ರೆ ಮತ್ತ್ಯಾಕೆ ತಡ, ಬೇಗ ಕಳಿಸಿ ಅಂತ ಹೇಳಿದಾಗ ಅದನ್ನೆಲ್ಲ ನಾನು ನೋಡ್ಕೊಳ್ತೀನಿ, ನೀನು ಹೋಗಿ ಬಿಸಿ ಬಿಸಿ ಒಂದು ಲೋಟ ಕಾಫಿ ಮಾಡ್ಕೊಂಬ ಅಂತ ಹೇಳಿದಾಗ ಶೀಲಾ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಡೀಲರು ಮನೋಜನ ಹತ್ರ ಮಾತಾಡ್ತಾ, ನೋಡಿ ಸರ್, ಹಳೆ ಓನರು ಹತ್ತು ಸಾವಿರನೂ ಕೊಡ್ತಿರ್ಲಿಲ್ಲ, ನ ಈ ಅಂಗಡೀಲಿ ನಮ್ಮ ಐಟಮ್ಸ್ ಅಷ್ಟೊಂದು ಸೇಲ್ ಆಗ್ತಾ ಇರಲಿಲ್ಲ, ನೀವು ನೋಡಿದರೆ ಅಂಗಡಿ ಓಪನ್ ಮಾಡಿದ ಮರುದೇ ದಿವಸನೇ ಐವತ್ತು ಸಾವಿರ ಕೊಡ್ತಿದ್ದೀರಾ ಅಂತ ಹೇಳಿದಾಗ ಅದೆಲ್ಲ ಬಿಸ್ನೆಸ್ ಸ್ಟ್ರಾಟರ್ಜಿ ಇವರೇ, ನೋಡ್ತೀರಿ ನಿಮ್ಮ ಐಟಮ್ ಬೇರೆ ಕಡೆ ಸೇಲ್ ಆಗೋಕ್ಕಿಂತ ಜಾಸ್ತಿ ಇಲ್ಲೇ ಸೇಲ್ ಆಗುತ್ತೆ ಅಂತ ಹೇಳಿ ಐವತ್ತು ಸಾವಿರನ ಡೀಲರ್ಗೆ ಕೊಡ್ತಾನೆ. ಹಾಗಿದ್ರೆ ನಿಮ್ಮ ಕಮಿಷನ್ನು ಜಾಸ್ತಿ ಮಾಡಿಸ್ತೀನಿ ಅಂತ ಹೇಳಿ ಡೀಲರ್ ಐವತ್ತು ಸಾವಿರನ ಇಸ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಶೀಲಾ ಬರ್ತಾಳೆ. ಆಗ ಮನೋಜ, ಏನು ಲಕ್ಕಿ ಹ್ಯಾಂಡ್ ಆಂಟಿ ನಿಮ್ಮದು, ನೀವು ಪರ್ಚೇಸ್ ಮಾಡಿದ ತಕ್ಷಣವೇ ನನ್ನ ಬಿಸ್ನೆಸ್ಸು ಹೆಂಗೆ ಓಡ್ತಾ ಇದೆ ಗೊತ್ತಾ ಅಂತ ಹೇಳಿ ಮಾತಾಡ್ತಾ ಇರ್ತಾನೆ. ಅದೇ ಸಮಯಕ್ಕೆ ಸರಿಯಾಗಿ ಹುಡುಗರು ಎ ಸಿನ ಒಳಗಡೆ ತಂದು ಇಡ್ತಾರೆ. ಅದನ್ನು ನೋಡಿದಂಥ ಮನೋಜ್ ಹಾಗೂ ರೋಹಿಣಿಗೆ ಗಾಬರಿ ಆಗುತ್ತೆ. ಆಗ ಮನೋಜ್, ಏನಾಯಿತು ಆಂಟಿ, ಏನಾದರೂ ಪ್ರಾಬ್ಲಮ್, ಟೆಕ್ನಿಷಿಯನ್ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ಶೀಲಾ ಅದ್ರ ಅವಶ್ಯಕತೆ ಇಲ್ಲ ಮನೋಜ್ ಅಂತ ಹೇಳ್ತಾಳೆ. ಆಗ ರೋಹಿಣಿ, ಏನಾಯಿತು ಆಂಟಿ ಅಂತ ಕೇಳಿದಾಗ, ಮೊದಲೇ ಬೋಣಿ ಆದರೆ ಒಳ್ಳೇದಾಗುತ್ತೆ ಅಂತ ಹೇಳಿದರು ನಿಮ್ಮಮ್ಮ, ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಎ ಸಿ ತೊಗೊಂಡೆ, ಮಗಳಿರೋ ಮನೆ ಚೆನ್ನಾಗಿರಲಿ ಅಂತ ಹೇಳಿ ನಿಮ್ಮ ಮನೆಗೆ ಈ ಎ ಸಿನ ಕಳಿಸ್ಕೊಟ್ಟೆ, ತಪ್ಪಾಯ್ತು ಅಂತ ಕೇಳ್ತಾಳೆ ಶೀಲಾ. ಇಲ್ಲ ಆಂಟಿ ಅಂತ ಹೇಳಿ ಮನೋಜ್ ಹೇಳ್ತಾನೆ. ಇದಾನಲ್ಲಪ್ಪ ಸೂರ್ಯ ನಿನ್ನ ತಮ್ಮ, ನೀನು ಯಾವಾಳೆ ನನ್ನ ಮನೆಗೆ ಎ ಸಿ ಕಳ್ಸೋಕೆ ಅಂತ ಹೇಳಿ ಕೂಗಾಡಿ ಗಲಾಟೆ ಮಾಡ್ದ. ಕೊನೆಗೂ ಎ ಸಿನ ವಾಪಸ್ ಕಳಿಸ್ಲಿಲ್ಲ ಅಂತಂದರೆ ಮನೆ ಹತ್ರ ಕುಡ್ಕೊಂಬಂದು ಜಗಳ ಮಾಡ್ತೀನಿ ಅಂತ ಹೇಳಿ ವಾರ್ನ್ ಮಾಡಿದ್ದಾನೆ. ಮರ್ಯಾದೆಗೆ ಅಂಜೋ ಜನನಪ್ಪ ನಾವು, ಅದಕ್ಕೆ ಎ ಸಿನ ವಾಪಸ್ ತಗೊಂಬಂದೆ ಅಂತ ಹೇಳಿದಾಗ ಮನೋಜ್, ಏನಾಗಿದೆ ಅವನಿಗೆ, ಯಾಕೆ ಹೀಗೆಲ್ಲ ಮಾತಾಡ್ದ ಅಂತ ಹೇಳಿದಾಗ ಶೀಲಾ, ನಾನು ಈಗ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಪ್ಪ, ಹುಡ್ತಾ ಹುಡ್ತಾ ಅಂತಂದಿರು ಬೆಳೀತಾ ಬೆಳೀತಾ ದಾಯಾದಿಗಳು ಅನ್ನೋ ಮಾತನ್ನ ಕೇಳಿಲ್ವೇನಪ್ಪ ನೀನು? ಅವನಿನ್ನು ಕ್ಯಾಬ್ ಓಡಿಸ್ ಓಡಿಸ್ಕೊಂಡೇ ಇದ್ದಾನೆ, ನೀನು ನೋಡಿದರೆ ಇಷ್ಟು ದೊಡ್ಡ ಶೋರೂಮ್ ಓಪನ್ ಮಾಡಿದ್ಯಾ, ಅದಕ್ಕೆ ಅದನ್ನು ಅವನಿಗೆ ಸಹಿಸ್ಕೊಳ್ಳೋಕ್ಕೆ ಆಗ್ತಿಲ್ಲ, ಅದಕ್ಕೆ ಅದನ್ನ ವಾಪಸ್ ಕಳಿಸಿದ್ದಾನೆ ಅಂತ ಹೇಳಿದಾಗ ಅದನ್ನು ಕೇಳಿಸ್ಕೊಂಡಂಥ ರೋಹಿಣಿ ಹಾಗೂ ಮನೋಜನ್ಗೆ ತುಂಬ ಕೋಪ ಬರುತ್ತೆ. ನಾನು ಇದನ್ನು ನಿಮ್ಮ ಮನೆಗೆ ತಲುಪಿಸ್ಬೇಕಂತ ಎಷ್ಟೆಷ್ಟೋ ಪ್ರಯತ್ನ ಪಟ್ಟೆ, ಅದು ಆಗಲಿಲ್ಲ. ನಮ್ಮ ಮನೇಲಿ ಇಟ್ಕೊಂಡ್ರೆ ಸುಮ್ಮನೆ ವೇಸ್ಟ್, ಇದು ಏನು ಕೆಲಸ ಮಾಡಲ್ಲ, ಇಲ್ಲಿಗಾದರೂ ತಂದರೆ ಯಾರಾದರೂ ಪರ್ಚೇಸ್ ಮಾಡ್ತಾರಂತ ಇಲ್ಲಿಗೆ ತಂದುಬಿಟ್ಟೆ, ಇದನ್ನು ತೊಗೊಂಡು ನನ್ನ ದುಡ್ಡನ್ನ ವಾಪಸ್ ಕೊಟ್ಬಿಡಪ್ಪ ಅಂತ ಹೇಳಿದಾಗ ಮನೋಜನ್ಗೆ ಶಾಕ್ ಆಗುತ್ತೆ. ಆಗ ಮನೋಜ್ ರೋಹಿಣಿ ಇಬ್ಬರು ಮುಖ ಮುಖ ನೋಡ್ಕೋತಾ ಇರ್ತಾರೆ. ಆಗ ಮನೋಜ, ಆಂಟಿ ನೀವು ಕೊಟ್ಟ ದುಡ್ಡನ್ನ ಈಗ ತಾನೇ ನಾನು ಡೀಲರ್ಗೆ ಕೊಟ್ಟು ಕಳಿಸ್ಬಿಟ್ಟೆ ಅಂತ ಹೇಳಿದಾಗ, ಹಾಗಿದ್ರೆ ವ್ಯಾಪಾರನೇ ಆಗಿಲ್ವಾ ಅಂತ ಹೇಳಿ ಶೀಲಾ ಕೇಳ್ತಾಳೆ. ಆಗಿದೆ ಆಂಟಿ, ಲೋಟ ಸ್ಪೂನು ಅಷ್ಟೇ ಅಂತ ಹೇಳಿ ಹೇಳ್ತಿರುವಾಗ, ನೋಡಪ್ಪ ನಿನ್ನ ತಮ್ಮನೇ ನಿನ್ನ ವ್ಯಾಪಾರಕ್ಕೆ ಕಲ್ಲು ಹಾಕಿಬಿಟ್ಟ, ಹೋಗಲಿ ಬಿಡು, ನಾನು ನಿನಗೆ ಆ ದುಡ್ಡನ್ನ ಗಿಫ್ಟಾಗಿ ಕೊಡ್ತೀನಿ ಅಂತ ತಿಳ್ಕೊ ಅಂತ ಹೇಳಿದಾಗ ಮನೋಜ thanks aunty ಅಂತ ಹೇಳ್ತಾನೆ. ಮನೋಜ್ ನೀವು ಸ್ವಲ್ಪ ಸುಮ್ಮನಿರಿ, ಆ ಲೋಕೇಶ್ಗೆ ಹೇಳಿ ಒಂದು ಲೋಟ ಕಾಫಿ ತರಿಸಿ, ಆಂಟಿ ನೀವು ಕೂತ್ಕೊಳ್ಳಿ ನಾನು ಬರ್ತೀನಿ ಅಂತ ಹೇಳಿ ರೋಹಿಣಿ ಹೊರಗಡೆ ಹೋಗ್ತಾಳೆ. ಹೊರಗಡೆಯಿಂದ ಬಂದ ರೋಹಿಣಿ ಶೀಲಾ ಕೈಗೆ ದುಡ್ಡನ್ನ ಕೊಡ್ತಾಳೆ. ಏನಮ್ಮ ರೋಹಿಣಿ, ನಾನು ದುಡ್ಡು ಬೇಡ ಅಂತ ಹೇಳಿದ್ನಲ್ಲ ಆಂಟಿ. ಆಂಟಿ ವ್ಯಾಪಾರ ವ್ಯಾಪಾರನೇ, ಒಳ್ಳೆ ಮನಸ್ಸಿಂದ ನಮಗೆ ಆಶೀರ್ವಾದ ಮಾಡಿ ಸಾಕು ಅಂತ ಹೇಳಿದಾಗ ಶೀಲಾ, ನೋಡಮ್ಮ ನಿಮ್ಮ ಮನೇಲಿ ಎಲ್ಲರೂ ಒಳ್ಳೆಯವರು ಇದ್ದಾರೆ, ಆ ಸೂರ್ಯನಿಂದನೇ ಎಲ್ಲ ಹಾಳಾಗ್ತಿದೆ ಅಂತ ಹೇಳಿ ಶೀಲಾ ದುಡ್ಡು ತಗೊಂಡು ಅಲ್ಲಿಂದ ಹೊರಡ್ತಾಳೆ. ಆಗ ಮನೋಜ ರೋಹಿಣಿಗೆ, ಏನು ರೋಹಿಣಿ ನೀನು ಅಂಟಿನೇ ದುಡ್ಡು ಬೇಡ ಅಂದಿದ್ರಲ್ಲ, ನೀನು ಯಾಕೆ ದುಡ್ಡು ಕೊಟ್ಟೆ ಅಂತ ಹೇಳಿದಾಗ, ಏನು ಮನೋಜ್ ನೀವು ಇಷ್ಟೊಂದು ಕಷ್ಟಪಟ್ಟು ದುಡಿತಾ ಇದ್ದೀರಾ, ನಾಳೆ ದಿನ ಶ್ರುತಿ ಏನಾದರೂ ನಮ್ಮಮ್ಮ ನಿಮಗೆ ಫ್ರೀಯಾಗಿ ದುಡ್ಡು ಕೊಟ್ಟಿದ್ದು ಅಂತ ಮನೆಯವ್ರ ಮುಂದೆ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ನಾನು ಬದುಕು ಬದುಕಿರೋಕ್ಕಾಗುತ್ತಾ ಅಂತ ಹೇಳಿ ಹೇಳ್ತಿರ್ತಾಳೆ. ನೋಡಿ ಮನೋಜ್, ನಾವು ಉಪವಾಸ ಇದ್ದರೂ ಅಷ್ಟೇ ಯಾರ ಮುಂದೆನೂ ಕೈ ಚಾಚಬಾರ್ದು, ನಿಮ್ಮ ಮರ್ಯಾದೆ ಹೋಗೋಕ್ಕೆ ಹೆಂಡತಿಯಾಗಿ ನಾನು ಬಿಡಲ್ಲ ಅಂತ ಹೇಳಿದಾಗ, ಹೋಗಲಿ ಬಿಡು, ಹೌದು ಇಷ್ಟೊಂದು ದುಡ್ಡು ಹೇಗೆ ಅರೇಂಜ್ ಮಾಡಿದೆ, ಎಲ್ಲಿಂದ ಬಂತು ಅಂತ ಕೇಳಿದಾಗ ಕಣ್ಣೀರಿಡ್ತಾ ರೋಹಿಣಿ ಕೊಳಲಿರೋ ಅರಿಶಿಣ ದಾರನ ತೋರಿಸ್ತಾಳೆ. ಆಗ ಮನೋಜನ್ಗೂ ತುಂಬ ನೋವಾಗುತ್ತೆ. ಅಳ್ತಾ ಮನೋಜ, ಏನು ರೋಹಿಣಿ ಇದು ಅಂತ ಕೇಳಿದಾಗ, ಗಂಡನ ಮರ್ಯಾದೆ ಉಳ್ಸೋಕ್ಕೋಸ್ಕರ ಗಂಡ ಕಟ್ಟಿದ ಚಿನ್ನದ ಚೈನ್ನ ಅಡ ಇಟ್ಟೆ ಅಂತ ಹೇಳ್ತಾಳೆ. ಯಾಕೆ ರೋಹಿಣಿ ಹೀಗೆಲ್ಲ ಮಾಡಿದೆ ಅಂತ ಹೇಳಿದಾಗ, ಗಂಡನ ಮೇಲಿನ ಮರ್ಯಾದೆಗೆ ಮನೋಜ್, ನಿಮ್ಮ ಮೇಲಿರೋ ನಂಬಿಕೆಗೆ ಆ ಡ್ರೈವರು ಮೀನಾಗೆ ಚಾಲೆಂಜ್ ಹಾಕಿ ಅವಳಿಗೆ ತಾಳಿ ಬೊಟ್ಟು ತಂದುಕೊಟ್ಟ. ನೀವು ನನಗೆ ಚಿನ್ನದ ಸರ ತಂದುಕೊಡಲ್ಲ, ನಿಮ್ಗೆ ಯಾವಾಗ ಆಗುತ್ತೋ ಆವಾಗ ತಂದುಕೊಡಿ, ಸಮಸ್ಯೆ ಇಲ್ಲ, ಆದರೆ ನೀವು ಯಾರ ಮುಂದೆನೂ ಚೀಪ್ ಆಗಬಾರ್ದು ಅಂತ ಹೇಳಿ ರೋಹಿಣಿ ಹೇಳ್ತಿರುವಾಗ ಸೂರ್ಯನ ನೆನೆಸ್ಕೊಂಡಂಥ ಮನೋಜನ್ಗೆ ತುಂಬ ಕೋಪ ಬರುತ್ತೆ. ಏ ಸೂರ್ಯ, ಎಲ್ಲ ಆಗಿದ್ದು ನಿನ್ನಿಂದನೇ, ನಿನ್ನ ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಮಾತಾಡ್ಕೊಳ್ತಿರ್ತಾನೆ. ಈ ಕಡೆ ಮನೆಯಲ್ಲಿ ಆದ ಘಟನೆನ ನೆನೆಸ್ಕೊಂಡು ಎಲ್ಲರೂ ಯೋಚನೆ ಮಾಡ್ತಾ ನಿಂತಿರ್ತಾರೆ. ಆಗ ಮನೋಜ, ಅಮ್ಮ ನನಗೆ ಇಂಥ ಅವಮಾನ ಜೀವನದಲ್ಲೇ ಆಗಿರಲಿಲ್ಲ ಅಂತ ಹೇಳಿದಾಗ ಆಗ ಸೂರ್ಯ, ಹೌದೌದೌದು, ಈ ಪಾರ್ಕಲ್ಲಿ ಮಲ್ಕೊಂಡಿರುವಾಗ ಕೆಲಸ ಬಿಟ್ಟು ಆಮೇಲೆ ಹುಡುಗಿ ಕೈ ಕೊಟ್ಟು ಹೋದಾಗ ನಾವೆಲ್ಲರೂ ತುಪುಕ್ ತುಪುಕ್ಕು ಅಂತ ಉಗಿತಿರುವಾಗ ಆಗದೆ ಇರೋ ಅವಮಾನ ಈಗ ಆಗ್ಬಿಟ್ಬಿಡ್ತು ಅಂತ ಹೇಳ್ತಿರ್ತಾನೆ. ಆಗ ಶಾಂತಿಗೆ ಕೋಪ ಬಂದು, ಏಯ್ ಸುಮ್ಮನಿರೋ, ಬಾಯಿ ಮುಚ್ಚೋ, ನಿನಗೆ ಮಾತಾಡಬೇಡ ಅಂತ ಹೇಳಿಲ್ವಾ ನಾನು, ಮಾಡೋದನ್ನೆಲ್ಲ ಮಾಡಿಬಿಟ್ಟು ಬಂದು ಮಾತಾಡ್ತಿದ್ದಾನೆ, ಏನೂ ಆಗಿಲ್ಲ ಅನ್ನೋ ರೀತಿ ಅಂತ ಹೇಳ್ತಾಳೆ ಶಾಂತಿ. ಆಗ ಸೂರ್ಯ, ಏನಂತದ್ ಮಾಡಬಾರ್ದನ್ನ ಮಾಡಿಬಿಟ್ಟೆ ನಾನು ಅಂತ ಕೇಳ್ತಾನೆ. ಆಗ ರೋಹಿಣಿ, ಅಲ್ಲ ಸೂರ್ಯ ಅವರೇ, ನಿಮಗೆ ನೀವು ಮಾಡಿದ ತಪ್ಪು ಅಂತ ಅನಿಸ್ತಿಲ್ವಾ ಅಂತ ಕೇಳ್ತಾಳೆ. ಈ ಮನೆಗೆ ಅವಮಾನ ಆಗೋದನ್ನ ತಡೆದೆ ನಾನು ಅಂತ ಹೇಳ್ತಾನೆ. ಆ ಮನೋಜ, ಏನೋ ಇಡಿಯಟ್ ಥರ ಮಾತಾಡ್ತಿದ್ಯಾ, ನನಗಿವತ್ತು ಎಲ್ಲರ ಮುಂದೆ ಎಷ್ಟು ಅವಮಾನ ಆಯಿತು ಗೊತ್ತಾ ಅಂತ ಹೇಳಿ ಹೇಳ್ತಿರುವಾಗ ರೋಹಿಣಿ, ನೋಡಿ ಸೂರ್ಯ ಅವರೇ, ಅದು ನಮ್ಮ ಅಂಗಡಿಯಲ್ಲಿ ಮಾರಾಟ ಆಗಿರೋ ಮೊದಲೇ ಐಟಮು, ಅದೇ ವಾಪಸ್ ಬಂದು ಕುಂತಿದೆ, ನಮ್ಮ ಸೆಂಟಿಮೆಂಟ್ ಜೊತೆ ಆಟ ಆಡ್ತಿದ್ದೀರಾ ನೀವು ಅಂತ ಕೇಳ್ತಾಳೆ. ನಮ್ಮ ಅಂಗಡಿಗೆ ಎಷ್ಟು ಕೆಟ್ಟ ಹೆಸರು ಬರ್ ಬರುತ್ತೆ ಗೊತ್ತಾ ಅಂತ ಹೇಳಿ ರೋಹಿಣಿ ಕೇಳ್ತಿರುವಾಗ ಸೂರ್ಯ, ನೀನು ಮಾರೋ ವಸ್ತುವಿನಿಂದ ಇಡೀ ಮನೆಗೆ ಕೆಟ್ಟ ಹೆಸರು ಬರ್ತಿತ್ತಲ್ಲೋ ಅಂತ ಹೇಳ್ತಿರ್ತಾನೆ. ಆಗ ಮನೋಜ, ಅಷ್ಟು ಜನರ ಮುಂದೆ ಆ ಶ್ರುತಿ ಅವರಮ್ಮ ಬಂದು ಹೇಗೆ ಮಾತಾಡಿದ್ರು ಗೊತ್ತಾ, ಅಲ್ಲಿ ಅವಮಾನ ಅನುಭವಿಸಿದ್ದು ನಾನು, ಅದು ಆಗಿದ್ದು ನಿನ್ನಿಂದ ಅಂತ ಹೇಳಿ ಜೋರ್ ಜೋರಾಗಿ ಮಾತಾಡ್ತಿರ್ತಾನೆ. ಆಗ ರೋಹಿಣಿ, ಪಾಪ ಅತ್ತೆ, ಶ್ರುತಿ ಅವರಮ್ಮ ಎಷ್ಟು ಫೀಲ್ ಮಾಡ್ಕೊಂಡ್ರು ಗೊತ್ತಾ, ಅವ್ರಿಗೆ ಇವರು ಅವಮಾನ ಮಾಡಿದ್ದಾರೆ ಅಂತ ಹೇಳಿದಾಗ ಶಾಂತಿ, ಅಯ್ಯೋ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ ಏನಮ್ಮ ಅಂತ ಕೇಳ್ತಾಳೆ. ಹೌದು ಅತ್ತೆ ಅಂತ ಹೇಳಿ ರೋಹಿಣಿ ಹೇಳ್ತಿರುವಾಗ, ಹ್ಞೂ ಅತ್ತೆ ನನಗೂ ಕಾಲ್ ಮಾಡಿ ಮಾತಾಡಿದರು, ಅಮ್ಮ ತುಂಬ ಬೇಜಾರಾಗಿದ್ದಾರೆ ಅಂತ ಶ್ರುತಿ ಹೇಳ್ತಾಳೆ. ಆಗ ಸೂರ್ಯ ಆಗಲೇ local I S D S D ಎಲ್ಲ ಆಗೋಗ್ಬಿಟ್ಟಿದೆ ಅಂತ ಹೇಳಿದಾಗ ಶ್ರುತಿಗೆ ಕೋಪ ಬಂದು, ಹಲೋ ಅವ್ರ ಫೀಲಿಂಗ್ಸ್ನ ನನ್ನ ಹತ್ರ ಶೇರ್ ಮಾಡಿಕೊಂಡ್ರು, ಅವ್ರ ಫೀಲಿಂಗ್ಸ್ಗೆ ನೋವಾಗೋ ರೀತಿ ಮಾತಾಡಿದಿರಲ್ಲ ಅಂತ ಕೇಳಿದಾಗ ಅಲ್ಲೇ ಇರುವ ಶಾಂತಿ, ನೋಡ್ರಿ ನಿಮ್ಮ ಮಗ ಮಾಡಿರೋದನ್ನ, ಅವ್ರಿಗೆ ಫೋನ್ ಮಾಡಿ ಅವ್ರಿಗೆ ಮರ್ಯಾದೆನೂ ಕೊಡ್ಲಾರ್ದಂಗೆ ಹೇಗೆ ಬೇಕಾದಾಗೋ ಮಾತಾಡಿದಾನೆ ಅಂತ ಹೇಳಿದಾಗ ರಂಗನಾಥ್ ಅವರು, ನೀನು ಯಾಕೋ ಅವ್ರಿಗೆ ಕಾಲ್ ಮಾಡಕ್ಕೆ ಹೋಗಿದ್ದೆ ಅಂತ ಕೇಳ್ತಾರೆ. ಆಗ ಸೂರ್ಯ, ಅಪ್ಪ ಆ ಎ ಸಿನ ತಂದವರು ಅದನ್ನು ವಾಪಸ್ ಒಯ್ತಿರ್ಲಿಲ್ಲ, ಅದಕ್ಕೆ ಅವ್ರಿಗೆ ಕಾಲ್ ಮಾಡಿದೆ ಅಂತ ಹೇಳ್ತಾನೆ. ಆಗ ಶಾಂತಿ, ಅವ್ರು ಅದೆಷ್ಟು ಪ್ರೀತಿಯಿಂದ ಎಸಿನ ಕಳಿಸಿದ್ರು ಇದನ್ನು ಅದನ್ನ ಬೇಡ ಅಂತ ಹೇಳಿ ಮುಖಕ್ಕೆ ಹೊಡೆಯೋ ಹಾಗೆ ಕಳಿಸ್ಬಿಟ್ಟ ವಾಪಸ್ ಅಂತ ಹೇಳಿದಾಗ ಸೂರ್ಯನ್ಗೆ ಕೋಪ ಬಂದು, ಇಲ್ಲ ಅದನ್ನ ಕಳ್ಸಿದಾರ ಅಂತ ಹೇಳಿ ನಮ್ಮ ಮನೆ ಹಾಲಲ್ಲಿ ಹಾಕೊಂಡು ತಣ್ಣಗೆ ಕುತ್ಕೋಬೇಕಿತ್ತೇನೋ ಅಂತ ಕೇಳಿದಾಗ ಮನೋಜನ್ಗೆ ಕೋಪ ಬಂದು, ನೀನ್ ಯಾರು ಅದನ್ನ ನಮ್ಗೆ ಹೇಳ್ದೆ ಕೇಳ್ದೆ ವಾಪಸ್ ರಿಟರ್ನ್ ಕಳ್ಸೋಕೆ ಅಂತ ಹೇಳಿ ಬೈತಾ ಇರ್ತಾನೆ. ಆಗ ಅಲ್ಲೇ ಇರುವ ರವಿನೂ ಸಹ, ಹೌದು ಸೂರ್ಯ, ಮನೆಯವ್ರಿಗೆ ಯಾರಿಗೂ ತಿಳಿಸ್ತಾನೆ, ನಮ್ಗೆ ಹೇಳ್ದೆ ಕೇಳ್ದೆ ಹೆಂಗೋ ರಿಟರ್ನ್ ಕಳಿಸ್ದೆ ಅಂತ ಹೇಳಿ ಸೂರ್ಯನ್ಗೆ ಪ್ರಶ್ನೆ ಮಾಡ್ತಾ ಇರ್ತಾನೆ. ಆಗ ಸೂರ್ಯ, ಅಲ್ವೋ ನಮ್ಗೇನ್ ಕೈಕಾಲಿಲ್ವಾ ಅಥವಾ ನಮ್ಮ ಕೈಯಲ್ಲಿ ಕೆಲಸ ಇಲ್ವಾ, ಅವ್ರು ಯಾಕೋ ನಮ್ಗೆ ಏಸಿನ ಕಳಿಸ್ಬೇಕು ಅಂತ ಹೇಳ್ತಾನೆ. ಆಗ ಶಾಂತಿ, ಅವ್ರೇನ್ ಬೇರೆಯವರಲ್ಲ, ಈ ಮನೆ ಬೀಗರು, ನಾವು ಕಷ್ಟ ಪಡಬಾರ್ದು ಅಂತ ಹೇಳಿ ಅದನ್ನ ಕಳ್ಸಿದ್ರು, ಅದನ್ನ ನೀನು ವಾಪಸ್ ಕಳ್ಸಿ ಅವ್ರಿಗೆ ಅವಮಾನ ಮಾಡಿದ್ದೆ ಅಂತ ಹೇಳಿ ಸೂರ್ಯನ್ಗೆ ಬೈತಾ ಇರ್ತಾರೆ. ಆಗ ಮೀನಾ, ಅತ್ತೆ ಮಾವ ಬೇಡ ಅಂದ್ಮೇಲೂ ಅದನ್ನ ಅವರು ಮನೆ ಕಳ್ಸಿದಾರಂದ್ರೆ ಏನರ್ಥ? ಆಗ ಶಾಂತಿ, ಹೌದು ಕಣೆ ನಾಟಂಕಿ, ಇದೆಲ್ಲ ನಿಂದೆ ಕೆಲ್ಸ, ಸುಮ್ನೆ ಇರ್ದೇನೆ ಗಂಡನ್ಗೆ ಕೀ ಕೊಟ್ಟು ಆಡಿಸ್ತಾ ಇರ್ತೀಯ, ಇದೆಲ್ಲ ನೀನೇ ಹೇಳ್ಕೊಟ್ಟು ಮಾಡ್ಸಿರೋದು ಅಂತ ಹೇಳಿದಾಗ, ಯಾಕತ್ತೆ ಸುಮ್ನೆ ಎಲ್ಲ ವಿಷಯಕ್ಕೂ ನನ್ನೇ ಮುಂತೂರ್ಸ್ಕೊಂಡು ಬರ್ತೀರಾ, ಈ ಇದೆಲ್ಲ ಆದಾಗ ನಾನು ಮನೇಲೇ ಇರ್ಲಿಲ್ಲ ಅಂತ ಮೀನಾ ಹೇಳ್ತಿರುವಾಗ ಅಲ್ಲೇ ಇರುವ ಸೂರ್ಯ, ಹೆಂಡತಿ ಮಾತು ಕೇಳ್ಕೊಂಡು ತಕದಿಮಿತ ಆಡೋಕೆ ನಾನೇನು ಪೆಂಗೆನಾ, ಏನೇ ನಿರ್ಧಾರ ಇದ್ರೂ ಅದು ನಮ್ಮ ಸ್ವಂತದ್ದೇ ಆಗಿರುತ್ತೆ ಅಂತ ಹೇಳಿ ಸೂರ್ಯ ಹೇಳ್ತಿರ್ತಾನೆ. ಆಗ ಶ್ರುತಿ, ನೀವ್ಯಾಕೆ ಸೂರ್ಯ ಅವರು ಅದನ್ನ ರಿಟರ್ನ್ ಕಳ್ಸಿದ್ದು ಅಂತ ಕೇಳಿದಾಗ, ನಮ್ಮಪ್ಪ ಬೇಡ ಅಂದ್ರು ಅದನ್ನ ಮನೆಗೆ ಕಳ್ಸಿದ್ರೆ ಏನದ್ರ ಅರ್ಥ ಅಂತ ಹೇಳಿ ಸೂರ್ಯ ಪ್ರಶ್ನೆ ಮಾಡ್ತಿರ್ತಾನೆ. ಆಗ ಮನೋಜ, ಇದೆಲ್ಲ ಕಾರಣನೇ ಅಲ್ಲ ಕಣೋ, ನಿಜವಾದ ಕಾರಣ ಏನಪ್ಪಾ ಅಂದ್ರೆ ನನಗೆ ಅವಮಾನ ಆಗ್ಬೇಕು, ನನ್ ಕೆಟ್ಟ ಹೆಸರು ಬರ್ಬೇಕು ಅನ್ನೋ ಇದೇ ತಾನೇ ನಿನ್ನ ಉದ್ದೇಶ ಅಂತ ಹೇಳಿ ಮನೋಜ ಕೇಳ್ತಿರುವಾಗ, ಹೌದಪ್ಪ ಹೌದು, ನೀ ದೊಡ್ಡ ತೋಪು ತಾನೇ, ನಿನ್ನ ಹೆಸರು ಕೇಳ್ಸೋಕೆ ನಾವು ಪ್ಲಾನ್ ಮಾಡ್ತಿದ್ದೀವಿ ಅಂತ ಹೇಳಿ ಹೇಳ್ತಿರ್ತಾನೆ ಸೂರ್ಯ. ಆಗ ರೋಹಿಣಿ, ನಾವು ಜೀವನದಲ್ಲಿ ಚೆನ್ನಾಗಿರ್ಬೇಕು, ಮುಂದೆ ಬರಬೇಕು, ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ಬೇಕು ಅಂತ ಶ್ರುತಿ ಅವರಮ್ಮ ತಗೊಂಡೋಗಿರೋ ಫಸ್ಟ್ ಐಟಮ್ ಅದು, ಅದನ್ನೇ ವಾಪಸ್ ಬರೋ ಹಾಗೆ ಮಾಡ್ಬಿಟ್ರಲ್ರಿ ನೀವು ಅಂತ ಹೇಳ್ತಿರ್ತಾಳೆ ರೋಹಿಣಿ. ಆಗ ಸೂರ್ಯ ಅವ್ರು ಯಾಕೆ ಈ ರೀತಿ ಮಾಡಿದ್ರು ಅನ್ನೋದು ನಿಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಿರ್ತಾನೆ. ಆಗ ಅಲ್ಲೇ ಇರುವ ಶ್ರುತಿ, ಏನು ನಮ್ಮಮ್ಮನ ಉದ್ದೇಶ ಸರಿ ಇಲ್ವಾ ಅಂತ ಹೇಳಿ ಕೇಳ್ತಾಳೆ. ಆಗ ರೋಹಿಣಿ, ಅವ್ರ ಉದ್ದೇಶ ಸರಿ ಇದೆ ಶ್ರುತಿ, ಆದ್ರೆ ಇವ್ರ ಉದ್ದೇಶನೇ ಸರಿ ಇಲ್ಲ ಅಂತ ಹೇಳಿ ಸೂರ್ಯನ ಬಗ್ಗೆ ತಪ್ಪಾಗಿ ಮಾತಾಡ್ತಿರೋದನ್ನ ಕೇಳಿಸ್ಕೊಂಡಂತ ಮೀನಾ, ಏನು ನನ್ ಗಂಡನ ಉದ್ದೇಶ ಸರಿ ಇಲ್ವಾ,
ಏನ್ ಹೇಳ್ತಿದ್ದೀರಾ ರೋಹಿಣಿ ನೀವು ಅಂತ ಹೇಳಿ ಮೀನಾ ಕೇಳ್ತಿರುವಾಗ, ನಮ್ಮ ಶಾಪಿಗೆ ಕೆಟ್ಟ ಹೆಸರು ಬರಬೇಕು ಅನ್ನೋದೇ ಇವ್ರ ಉದ್ದೇಶ. ಅವತ್ತು ನೀವು ಮಿಕ್ಸಿ ತಂದಾಗ ಅದನ್ನ ಫಸ್ಟ್ ಬಿಲ್ ಮಾಡಲಿಲ್ಲ ಅನ್ನೋ ಕೋಪಕ್ಕೆ ಅವರು ಹೀಗೆಲ್ಲ ಮಾಡಿದ್ದಾರೆ ಅಂತ ಹೇಳ್ತಿರ್ತಾಳೆ. ಆಗ ಮೀನಾ, ನನ್ ಗಂಡಂಗೆ ಮನೆಯವ್ರ ಮೇಲೇನೆ ಹಗೆ ಸಾಧಿಸುವಂತ ಬುದ್ಧಿ ನನ್ ಗಂಡಂಗಿಲ್ಲ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆಗ ಅಲ್ಲೇ ಇರುವ ಮನೋಜ, ಅವನ್ಗಿದೆ ಅವನ್ಗಿದೆಯೋ ಇಲ್ವೋ ಗೊತ್ತಿಲ್ಲ, ನೀನೇ ಹೇಳ್ಕೊಟ್ಟಿದ್ಯಾ ಬಿಡಮ್ಮ ಮೀನಮ್ಮ ಅಂತ ಹೇಳಿದಾಗ ಸೂರ್ಯನ್ಗೆ ಕೋಪ ಬಂದು ಬಾಯ್ ಬಂದಂಗೆ ಮಾತಾಡಿದ್ರೆ ತಲೆ ತಲೆ ಕಟ್ ಹೊಡೆದ್ ಬಿಡ್ತೀನಿ ಅಂತ ಹೇಳಿ ಹೇಳ್ತಿರ್ತಾನೆ. ಯಾವಾಗ ಏನ್ ಮಾಡ್ತೀಯೋ ಏನೋ ಅಂತ ಹೇಳಿ ಮನೋಜ ಹಾಗೂ ಸೂರ್ಯ ಹೊಡೆದಾಡೋಕೆ ಶುರು ಮಾಡ್ತಾರೆ. ಆಗ ಅಲ್ಲೇ ಇರುವ ರಂಗನಾಥ್ ಅವ್ರಿಗೆ ಕೋಪ ಬಂದು, ಏನೋ ಏನೋ ಮಾತಾಡ್ತಾ ಇದ್ದೀರಾ, ನಾ ಇನ್ನೂ ಬದುಕಿದ್ದೇನೋ ಸತ್ತಿಲ್ಲ, ನನ್ನ ಮುಂದೆನೇ ಹೀಗೆ ಹೊಡೆದಾಡ್ತಿದ್ದೀರಲ್ಲ ಅಂತ ಹೇಳಿ ಇಬ್ರಿಗೂ ಬೈತಾ ಇರ್ತಾರೆ. ಆಗ ಶಾಂತಿ, ಇದೆಲ್ಲ ಆಗ್ತಿರೋದು ಇವನಿಂದಾನೇ ರೀ ಅಂತ ಹೇಳಿ ಸೂರ್ಯನ ಹತ್ರ ತೋರಿಸ್ತಾ ಇರ್ತಾಳೆ. ಆಗ ಮನೋಜ, ಎ ಸಿ ದುಡ್ಡನ್ನ ವಾಪಸ್ ಕೇಳಿದ್ರು ಶ್ರುತಿಯವರಮ್ಮ, ನನ್ನ ಹತ್ರ ಇರೋ ದುಡ್ಡನ್ನ ಡೀಲರ್ಗೆ ಕೊಟ್ಟು ಕಳ್ಸಿದ್ದೆ, ಆದ್ರೂ ಅವರಮ್ಮಗೆ ದುಡ್ಡು ಕೊಟ್ವಿ, ಯಾರಾದ್ರೂ ಹೇಗೆ ಅಂತ ಒಬ್ರಾದ್ರೂ ಕೇಳಿದ್ರಾ, ರೋಹಿಣಿ ತನ್ನ ತಾಳಿನ ಮಾರಿ ದುಡ್ಡು ಕೊಟ್ಟಿದ್ದಾಳೆ ಅಂತ ಹೇಳ್ತಾನೆ. ಆಗ ಮನೆಯವರು ಎಲ್ಲರಿಗೂ ಶಾಕ್ ಆಗುತ್ತೆ. ಆಗ ಶಾಂತಿ ರೋಹಿಣಿನ ನೋಡ್ತಾ ರೋಹಿಣಿ ಹತ್ರ ಬರ್ತಾಳೆ. ಆಗ ರೋಹಿಣಿ ತನ್ನ ಅರಿಶಿಣ ದಾರನ ತೆಗೆದು ತೋರಿಸ್ತಾಳೆ. ಸಡನ್ ಆಗಿ ದುಡ್ಡು ಕೇಳಿದ್ರು ಅತ್ತೆ, ಅದಕ್ಕೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ, ಅದಕ್ಕೆ ಮಾಂಗಲ್ಯ ಸರನ ಅಡ ಇಟ್ಬಿಟ್ಟೆ ಅಂತ ಹೇಳಿ ಹೇಳ್ತಾಳೆ ರೋಹಿಣಿ. ಆಗ ಶಾಂತಿ, ಏನಮ್ಮ ಇದು, ನಿಮ್ ತಂದೆ ಏನಾದ್ರೂ ನಿನ್ನನ್ನ ಈ ರೀತಿ ನೋಡಿದ್ರೆ ನಮ್ ಬಗ್ಗೆ ಏನ್ ತಿಳ್ಕೊಳ್ಳಲ್ಲ ಅಂತ ಹೇಳಿ ಮಾತಾಡ್ತಿರ್ತಾಳೆ. ಆಗ ಸೂರ್ಯ, ಮೀನನು ತುಂಬಾ ದಿನ ಅರಿಶಿಣ ದಾರನೇ ಕಟ್ಕೊಂಡಿದ್ಲು ಅಂತ ಹೇಳಿದಾಗ, ಏಯ್ ಸುಮ್ನೆ ಇರೋ, ಅವಳು ಇವಳು ಒಂದೇನೋ, ರೋಹಿಣಿ ಶ್ರೀಮಂತರ ಮನೆ ಮಗಳು. ಆಗ ರೋಹಿಣಿ, ನನ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ, ಈ ಮನೆ ಹಿರಿ ಸೊಸೆಯಾಗಿ ಈ ಮನೆ ಮರ್ಯಾದೆ ಕಾಪಾಡೋದು ನನ್ ಜವಾಬ್ದಾರಿ ಅಂತ ಅನಿಸ್ತು, ಅದಕ್ಕೆ ತಾಳಿನ ಅಡ ಇಟ್ಬಿಟ್ಟೆ ಅಂತ ಹೇಳ್ತಿರ್ತಾಳೆ. ಅದನ್ನ ಕೇಳಿಸ್ಕೊಂಡಂತ ಎಲ್ಲರಿಗೂ ನೋವಾಗುತ್ತೆ.
ಇಲ್ಲಿಗೆ ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಅನಿಸಿಕೆನ ಕಮೆಂಟ್ ತಿಳಿಸಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನ ಮರಿಬೇಡಿ. Thank you.